ಮಾವು ಬೆಳೆಯಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ರಾಜ್ಯದಲ್ಲೇ ಮೊದಲ ಸ್ಥಾನದಲ್ಲಿದೆ. ಸುಮಾರು ನಲವತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ವಿವಿಧ ತಳಿಯ ಮಾವು ಬೆಳೆಯಲಾಗುತ್ತಿದೆ. ಶ್ರೀನಿವಾಸಪುರ, ಮುಳಬಾಗಿಲು, ಮಾಲೂರು, ಕೆಜಿಎಫ್, ಕೋಲಾರ ತಾಲೂಕುಗಳಲ್ಲಿ ಮಾವು ಹೆಚ್ಚಾಗಿ ಬೆಳೆಯುತ್ತಿದ್ದು, ಈ ಬಾರಿ ಅಧಿಕ ಉಷ್ಣಾಂಶ ಮತ್ತು ಸಕಾಲಕ್ಕೆ ಮಳೆ ಬಾರದ ಪರಿಣಾಮ ಕಟ್ಟಿದ ಹೂ ಮರದಲ್ಲೇ ಉಳಿಯದೆ ಫಸಲು ಕೂಡ ಕಡಿಮೆಯಾಗಿದ್ದು, ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ.
ಬಿಸಿಲು ಜಾಸ್ತಿ ಆಯಿತು.
ದೂರದರ್ಶನದೊಂದಿಗೆ ಹರಳುಕುಂಟೆ ವೆಂಕಟೇಶಪ್ಪ, ಮೂರು ಎಕರೆ ಪ್ರದೇಶದಲ್ಲಿ ತೋತಾಪುರಿ ಬೆಳೆದಿದ್ದು, ಉತ್ತಮ ರೀತಿಯಲ್ಲಿ ಹೂವು ಮತ್ತು ಕಾಯಿ ಬಿಟ್ಟಿದೆ. ಇತ್ತೀಚೆಗೆ ತಾಪಮಾನ ಮತ್ತು ಬಿಸಿಗಾಳಿ ಹೆಚ್ಚಾದ ಹಿನ್ನೆಲೆಯಲ್ಲಿ ಹೂವು ಮತ್ತು ಕಾಯಿ ಉದುರಿವೆ. ಸರ್ಕಾರ ಪರಿಹಾರ ಕೊಟ್ಟರೆ ಒಳ್ಳೆಯದು ಎಂದು ಹೇಳಿದರು.
ಎಲ್ಲ ಶಾನ ತುಂಬ ಲಾಸು ನಮಗೆ. ಏನೋ ಸರ್ಕಾರ ಏನ ಪರಿಹಾರ ಕೊಟ್ಟರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ನಾವೇನು ಮಾಡೋಕ್ಕೂ ಆಗಲ್ಲ ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು
ಮತ್ತೋರ್ವ ರೈತ ಮಂಜುನಾಥ್, ಹವಾಮಾನ ವೈಪರೀತ್ಯದಿಂದಾಗಿ ಈ ಬಾರಿ ಮಾವು ಬೆಳೆ ಕಡಿಮೆಯಾಗಿದೆ, ಎಲ್ಲ ರೈತರ ಆತಂಕಕ್ಕೆ ಕಾರಣವಾಗಿದೆ ಎಂದು ತಿಳಿಸಿದರು.
ಆದರೆ ಈ ಯುಗಾದಿ ಟೈಮ್ಗೆ ಒಳ್ಳೆ ಹೂವು ಮತ್ತು ಕಾಯಿ ಪಿಂದಿ ಎಲ್ಲ ಬಿತ್ತು. ಆ ಬಿಸಿಲಿನ ತಾಪಕ್ಕೆ ಏನಾಯ್ತು ಅಂತಂದರೆ ಈ ಹೂವೆಲ್ಲ ಡ್ರಾಪ್ ಆಗ್ತಾ ಬಂತು. ಆ ರೀತಿಯಾಗಿ ಧರಣಿ ಮಳೆ ಕೊನೆ ಪಾದದಲ್ಲಿ ಬಿದ್ದಿದ್ರಿಂದ ಈ ಒಂದೊಂದು ಕಾಯಿ ಎಲ್ಲ ಕೆಳಗಡೆ ಉದುರೋಯ್ತು, ಇನ್ನೊಂದೊಂದು ಕಾಯಿ ಅಲ್ಲೇ ಕಚ್ಕೊಂಡಿದ್ದಾವೆ. ಇದರಿಂದ ಮಳೆ ಪ್ರಮಾಣ ಕಡಿಮೆ ಆದ್ದರಿಂದ ಫಸಲೆಲ್ಲ ಕೆಳಗಡೆ ಹೊರಟೋಯ್ತು.
ಫಸಲು ಈ ಸರಿ ಏನಾಗಿದೆ ಅಂದರೆ,
ರೈತ ರಾಜೇಶ, ಬಿಸಿಲಿನ ತಾಪಮಾನ ಹೆಚ್ಚಾದ ಹಿನ್ನೆಲೆಯಲ್ಲಿ ಕಟ್ಟಿದ್ದ ಹೂವು ಉದುರಿ ಹೋಗಿದ್ದು, ಶೇಕಡ ಮೂವತ್ತರಷ್ಟು ಬೆಳೆ ಕಟ್ಟಿತ್ತು. ಅದು ಕೂಡ ಹವಾಮಾನ ಏರಿಳಿತದಿಂದಾಗಿ ಬೆಳೆ ಕಡಿಮೆಯಾಗಿದೆ ಎಂದರು.
ಇನ್ನು ಉಳಿದಿರೋ ತರ್ಟಿ ಪರ್ಸೆಂಟಲ್ಲಿ ಗಿಳಿ ಅವು ಇವು ತಿಂತಾ ಇದ್ದಾವೆ.
ಇದು ಮರ ಉಳಿ ಒಂದು ನಲ್ವತ್ತು ವರ್ಷ ಆಗಿದೆ.
ಇನ್ನೋರ್ವ ರೈತ ಅರುಣ್ ಕುಮಾರ್, ಮಳೆ ಕೊರತೆ ತೊಂದರೆಯಾದರೆ ಯಥೇಚ್ಛ ಬಿಸಿಲು ಮಾವು ಬೆಳೆಯ ಮೇಲೆ ಪರಿಣಾಮ ಬೀರಿದೆ ಎಂದರು.
ಅಲ್ಲೊಂದು ಅಲ್ಲೊಂದು ಕಾಯಿ ಇದೆ. ನಮ್ಮ ನಾವೇನು ಮಾರಲ್ಲ, ಮನೆಗೆ ಮಾತ್ರ ಇಟ್ಕೊಂಡಿದ್ವಿ. ಒಂದು ಮೂವತ್ತು ಜನ ನಾವಿದ್ದೀವಿ. ಆವತ್ತಿಂದ ತಿನ್ನೋಕೆ ಹಣ್ಣು ಇರ್ತಾ ಇತ್ತು. ಈ ಸತಿ ಹಣ್ಣುಗಳು ತಿನ್ನೋಕೆ ಕೂಡ ಇಲ್ಲ. ಇರೋ ಬರೋ ಎಲ್ಲ ಗಿಣಿ ಎಲ್ಲ ಇದು ಎಲ್ಲ ಉದುರೋಗಿದೆ.
ಕಳೆದ ವಾರ ಒಂದು ಫೀಲ್ಡ್ ವಿಸಿಟ್
ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಕುಮಾರಸ್ವಾಮಿ, ಅಧಿಕಾರಿಗಳ ತಂಡ ಜಿಲ್ಲೆಯಲ್ಲಿ ಸಮೀಕ್ಷೆ ನಡೆಸಿದ್ದು, ಸುಮಾರು ಶೇಕಡ ಎಪ್ಪತ್ತರಷ್ಟು ಬೆಳೆ ನಷ್ಟವಾಗಿದೆ ಎಂದು ಹೇಳಿದರು.
ಏನಿದೆ ಅಂದರೆ, ಕೋಲಾರ ಜಿಲ್ಲೆಯಲ್ಲಿ ಡಿಸೆಂಬರ್ ಮತ್ತು ಜನವರಿ ಟೈಮಲ್ಲಿ ನಮಗೆ ಫ್ಲವರಿಂಗ್ ಆಗುತ್ತೆ. ಬಟ್ ಈ ಸತಿ ಏನಾಗಿದೆ, ನಮಗೆ ಟೆಂಪ್ರೇಚರ್ ವೇರಿಯೇಷನಿಂದ ನಮಗೆ ಮಾರ್ಚ್ವರೆಗೂ ಕೂಡ ಫ್ಲವರಿಂಗ್ ಬರ್ತಿದೆ. ಅಂದರೆ ಯೂಶಲಿ ಒಂದು ಸತಿ ಬಂದಿಲ್ಲ, ಸ್ಟ್ಯಾಗರ್ಡು ಒಂದು ಬಿಟ್ಬಿಟ್ಟು ಫ್ಲವರ್ ಬಂದಿದೆ. ಮಾರ್ಚ್ವರೆಗೂ ನಮಗೆ ಫ್ಲವರಿಂಗ್ ಬಂದಿರೋದ್ರಿಂದ ನಮಗೆ ಟೆಂಪ್ರೇಚರ್ ಜಾಸ್ತಿಯಾಗಿ ಅರೌಂಡ್ ಮೂವತ್ತಾರರಿಂದ ಮೂವತ್ತೊಂಬತ್ತು ಡಿಗ್ರಿವರೆಗೂ ಕೂಡ ನಮ್ಮಲ್ಲಿ ಟೆಂಪ್ರೇಚರ್ ಜಾಸ್ತಿ ಆಗಿದೆ.